ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಪೂರಕ ಪಾಠ ಸಾವಿತ್ರಿಬಾಯಿ ಪುಲೆ, ಏಳನೇ ತರಗತಿ ಸಾವಿತ್ರಿಬಾಯಿ ಪುಲೆ ಪಾಠದ ಪೂರಕ ಪಾಠ ಮೂರು ಸಾವಿತ್ರಿಬಾಯಿ ಪುಲೆ. ಈ ಪಾಠದ ಒಂದು ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸಾವಿತ್ರಿ ಪುಲೆ ಪಾಠದ ಪ್ರಶ್ನೋತ್ತರಕ್ಕಿಂತ ಮೊದಲನೇದಾಗಿ ಕೃತಿಕಾರ ಪರಿಚಯ ನೋಡೋಣ ಬನ್ನಿ. ಕೃತಿ ಪರಿಚಯ. ಕವಿ ಡಾಕ್ಟರ್ ಎಚ್ ಎಸ್ ಅನುಪಮ್. ಜನನ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿಲು. ಜನಿಸಿದ್ದು ಆರು ಎಂಟು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಜನಿಸಿದರು. ಕೃತಿಗಳು ಕಾಡು ಹಕ್ಕಿಯ ಹಾಡು ಮತ್ತು ಸಹಗಮನ ಕವನ ಸಂಕಲನ, ಹೂ ಅರಳಿದ್ದಕ್ಕೆ ಯಾಕೆ ಸಾಕ್ಷಿ ಕಥಾ ಸಂಕಲನ, ಜೀವಕೋಶ ವೈದ್ಯ ಲೋಕದ ಕಥನ. ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪ್ರಸ್ತುತ ಗದ್ಯ ಭಾಗವನ್ನು ಡಾಕ್ಟರ್ ಎಚ್ ಎಸ್ ಅನುಪಮ್ ಅವರ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಪುಲೆ ಎಂಬ ಜೀವನ ಚರಿತ್ರೆಯಿಂದ ಆರಿಸಿಕೊಳ್ಳಲಾಗಿದೆ. ಪ್ರಸ್ತುತ ಗದ್ಯ ಭಾಗವನ್ನು ಡಾಕ್ಟರ್ ಎಚ್ ಎಸ್ ಅನುಪಮ್ ಅವರ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಸಾವಿತ್ರಿಬಾಯಿ ಪುಲೆ ಎಂಬ ಜೀವನ ಚರಿತ್ರೆಯಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಸಾವಿತ್ರಿಬಾಯಿ ಪುಲೆ ಅವರ ಈ ಒಂದು ಪೂರಕ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ ಅಂದಿದ್ದಾರೆ. ಸಾವಿತ್ರಿಬಾಯಿಯವರು ಯಾವ ಊರಿನಲ್ಲಿ ಜನಿಸಿದರು? ಸಾವಿತ್ರಿಬಾಯಿಯವರು ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ನಾಯಗಾಂವ್ ಹಳ್ಳಿಯಲ್ಲಿ ಹದಿನೆಂಟುನೂರ ಮೂವತ್ತೊಂದು ಜನವರಿ ಮೂರರಲ್ಲಿ ಜನಿಸಿದರು. ಸಾವಿತ್ರಿಬಾಯಿಯವರು ಮೊದಲನೆಯ ಗುರು ಯಾರಾಗಿದ್ದರು? ಮೊದಲ ಗುರು ಸಾವಿತ್ರಿಬಾಯಿಯವರ ಮೊದಲ ಗುರು ಅವರ ಗಂಡ. ಸಾವಿತ್ರಿಬಾಯಿಯವರ ಮೊದಲನೇ ಗುರು ಅವರ ಗಂಡ. ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ ಇವರ ಶಿಷ್ಯೆ. ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ ಸಾವಿತ್ರಿಬಾಯಿಯವರ ಶಿಷ್ಯೆ. ಸತ್ಯಶೋಧಕ ಸಮಾಜದ ಮೂಲ ತತ್ವವೇನು? ಸತ್ಯಶೋಧಕ ಸಮಾಜದ ಮೂಲ ತತ್ವ ನಾವೆಲ್ಲರೂ ದೇವರ ಮಕ್ಕಳು, ದೇವರಿಗೂ ನಮಗೂ ಯಾವ ಮಧ್ಯವರ್ತಿಯ ಅವಶ್ಯಕತೆಯೂ ಇಲ್ಲ ಎನ್ನುವುದು ಇದರ ಮೂಲ ತತ್ವ. ಪುಲೆ ದಂಪತಿಗಳನ್ನು ಯಾರನ್ನು ದತ್ತು ಪಡೆದರು? ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಬ್ರಾಹ್ಮಣ ಇದುವೆ ಕಾಶಿಬಾಯಿಯವರ ಮಗ ಯಶವಂತನ್ನು ಪುಲೆ ದಂಪತಿಗಳು ದತ್ತು ತೆಗೆದುಕೊಂಡು ಸಾಕಿದರು. ಮುಂದೆ ಆತ ಓದಿ ವೈದ್ಯನಾದ ಅಂತ ಹೇಳ್ತಾ ಒಂದು ಈ ಒಂದು ಸಾವಿತ್ರಿಬಾಯಿ ಪುಲೆಯವರ ಪೂರಕ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.